ಪಾ.
ಏ ಪಿತ್ಯಾ.
ನಾನು ನಾನು ನಾನೊಬ್ಬ ಕಾಡಿನ ಬಾಲಕ, ನಾನು ಏಕಲವ್ಯ. ನನ್ನಿಂದ ಏನಾಗಬೇಕು ಹೇಳು ಕಂದ. ನಾನು ನಿಮ್ಮ ಹತ್ತಿರ ಬಿಲ್ವಿದ್ಯೆ ಕಲಿಯಲು ಬಂದಿದ್ದೇನೆ ಗುರುಗಳೇ. ಬಹಳ ಸಂತೋಷ, ನಿನ್ನಂತವರಿಗೆ ಕಲಿಸಬೇಕು. ಆದರೆ ನಾನು ರಾಜಕುಮಾರರಿಗೆ ಕಲಿಸುತ್ತಿದ್ದೇನೆ, ನಿನಗೆ ಕಲಿಸಲು ಸಮಯ ಇಲ್ಲ. ನನಗೂ ಅವರ ಜೊತೆಯಲ್ಲೇ ಕಲಿಸಿದರೆ ಆಯ್ತಲ್ಲ ಗುರುಗಳೇ? ಹೌದು, ಆಗಬಹುದು. ಆದರೆ ಇಲ್ಲಿ ಕಲಿಯುವವರು ರಾಜಕುಮಾರರು ಮಾತ್ರ. ಅವರೊಡನೆ ನಿನಗೆ ಕಲಿಸಲು ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ ಗುರುಗಳೇ? ನಾನು ಅವರಂತೆ ಮನುಷ್ಯನಲ್ಲವೇ? ಅಯ್ಯೋ, ಇಲ್ಲ ಎಂದವರು ಯಾರು ಮಗು? ಯ- ಯ- ಎಲ್ಲರಂತೆ ನೀನು ಕಲಿಯಲು ಸಿದ್ಧ, ಆದರೆ ಇಲ್ಲಿ ಅವಕಾಶ ಇಲ್ಲ ಅಷ್ಟೇ. ಗುರುಗಳೇ, ಇನ್ನು ಮುಂದೆ ನನ್ನನ್ನು ನಿಮ್ಮ ಹತ್ತಿರ ಇಟ್ಟುಕೊಳ್ಳುವುದು ಬೇಡ. ಆದರೆ ಇನ್ನು ಮುಂದೆ ನೀವೇ ನನ್ನನ್ನು ಗುರುಗಳಾಗಿರಬೇಕು. ಆಶೀರ್ವಾದಿಸಿ ಕಳಿಸಿಕೊಡಿ. ಶ್ರದ್ಧೆ ಆಸಕ್ತಿಯುಳ್ಳ ನಿನ್ನಂತವರಿಗೆ ನನ್ನ ಆಶೀರ್ವಾದ ಇದ್ದೇ ಇರುತ್ತದೆ. ಬಿಲ್ವಿದ್ಯೆಯಲ್ಲಿ ಪ್ರವೀಣನಾಗು. ಹೋಗಿ ಬಾ ನನ್ನ ಕಂದ, ಹೋಗಿ ಬಾ ನನ್ನ ಕಂದ. ನಿನಗೆ ಮಂಗಳವಾಗಲಿ, ನಿನಗೆ ಮಂಗಳವಾಗಲಿ.
ಕಾಡಿನಲ್ಲಿ ಏಕಲವ್ಯ ದ್ರೋಣಾಚಾರ್ಯರ ಮಣ್ಣಿನ ಪ್ರತಿಭೆಯನ್ನು ಇಟ್ಟು ಮಣ್ಣಿನ ಪ್ರತಿಭೆ ಇಟ್ಟು ಬಿಲ್ಲುವಿದ್ಯೆಯನ್ನು ಅಭ್ಯಾಸ ಮಾಡ್ತಿದ್ದಾನೆ. ಅಲ್ಲಿ ಅರ್ಜುನ ಬರ್ತಿದ್ದಾನೆ.
ಕೆಲವೇ, ನೀನ್ಯಾರು? ಇಲ್ಲಿ ಏನು ಮಾಡುತ್ತಿರುವೆ?
ಮಿತ್ರನೇ, ನಾನು ಈ ಕಾಡಿನ ವಾಸಿ. ನನ್ನ ಹೆಸರು ಏಕಲವ್ಯ.
ನಮ್ಮ ಈ ನಾಯ ಬಾಯಿಗೆ ಬಾಣ ಹೊಡೆದ ನೀನೇ ಏನು?
ಹೌದು, ನಾನೇ ಹೊಡೆದೆ.
ಏಕೆ ಹೊಡೆದೆ?
ನಿನ್ನ ನಾಯಿ ಬೊಗಳಿದ್ದು ನನ್ನ ವಿದ್ಯಾಭ್ಯಾಸಕ್ಕೆ, ಬಿಲ್ವಿದ್ಯೆಗೆ ಅಡ್ಡಿ ಆಯ್ತು. ನಾನು ಅದಕ್ಕೆ ಬಾಣ ಹೊಡೆದೆ.
ಎಲ್ಲೋ ಬಗಲಿನಾಗೆ ಇಲ್ಲಿಂದ ಹೇಗೆ ಬಾಣ ಹೊಡೆದೆ?
ಅದು ಶಬ್ದವೇದಿ ವಿದ್ಯೆಯಿಂದ.
ಈ ವಿದ್ಯೆ ನಿನಗೆ ಕಲಿಸಿದವರು ಯಾರು?
ಮಿತ್ರನೇ, ಇಲ್ಲಿ ನೋಡು, ಈ ದ್ರೋಣಾಚಾರ್ಯರ ಅನುಗ್ರಹ ಕೃಪೆಯಿಂದ ನಾನು ಕಲಿತೆ.
ಏನು, ನೀನು ದ್ರೋಣಾಚಾರ್ಯ ಶಿಷ್ಯನೇ?
ಹೌದು, ನಾನು ದ್ರೋಣಾಚಾರ್ಯ ಶಿಷ್ಯ.
ಓಹೋ, ಹೀಗೆ ಅನ್ನುವುದು ಹೇಗೆ ಸಾಧ್ಯ?
ಬೀಳ್ತೈತೆ ಒಂದು ಕೊಟ್ಟ ಬಿಡ್ತೀನಿ ಎರಡು.
ಪ್ರೀತಿಯ ಶಿಷ್ಯ ಅರ್ಜುನ, ಇದಕ್ಕೆ ಎಷ್ಟು ಬೇಸರಗೊಂಡಿರುವೆ?
ಗುರುದೇವ, ನೀನು ನನ್ನ ಪ್ರೀತಿಯ ಗುರು. ನೀನು ಕಲಿಸಿದ ಬಿಲ್ವಿದ್ಯೆ ನಿನಗೆ ಸರಿಸಮನಲ್ಲ ಎಂದು ಹೇಳಿದ್ದೆ.
ಹೌದು, ಹೇಳಿದೆ. ಏನಾಯ್ತು ಈಗ?
ಈ ಮಾತು ಈ- ಆದರೆ ಈ ಮಾತು ಈಗ ಸುಳ್ಳಾಗಿದೆ. ಈ ಅರಣ್ಯದಲ್ಲಿ ಒಬ್ಬ ವೀರನಿದ್ದಾನೆ. ಅವನು ನಿಮ್ಮ ಶಿಷ್ಯನಂತೆ. ಬಿಲ್ವಿದ್ಯೆಯಲ್ಲಿ ಅವನ ಮುಂದೆ ನಾನು ನಿಲ್ಲಲಾರೆ.
ನೀನು ಹೇಳುವುದನ್ನು ನಂಬಲಾರೆ. ಅವನನ್ನು ನೋಡಿ ವಿಚಾರ ತಿಳಿಯೋಣ ನಡಿ.
ದ್ರೋಣಾಚಾರ್ಯರೇ, ನಿಮ್ಮ ಈ ಮೂರ್ತಿಯನ್ನೇ ನೀವೆಂದು ದಿನಾಲು ಪೂಜಿಸುತ್ತಿದ್ದೇನೆ. ನಿಮ್ಮ ಅನುಗ್ರಹ ಕೃಪೆಯಿಂದ ನನಗೆ ಬಿಲ್ವಿದ್ಯೆ ದೊರೆತಿದೆ. ನಿಮ್ಮ ಅಪ್ಪಣೆ ಆದರೆ ಅದನ್ನು ಪ್ರದರ್ಶಿಸುತ್ತೇನೆ.
ಏಕಲವ್ಯ ನನ್ನ ಶಿಷ್ಯ. ಆದರೆ ನಾನು ನೇರವಾಗಿ ಬಿಲ್ವಿದ್ಯೆ ಕಲಿಸಲಿಲ್ಲ. ತಾನೇ ಶ್ರದ್ಧೆಯಿಂದ ಕಲಿತು ಗುರುಕೃಪೆಯ ಮಹಿಮೆಯನ್ನು ಲೋಕಕ್ಕೆ ಸಾರಿದ್ದಾನೆ. ಗುರು ಭಕ್ತಿ ಯಶಸ್ಸಿನ ಶಕ್ತಿ. ಧನ್ಯವಾದಗಳು.